Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ನಮ್ಮ ಬದುಕು ಪ್ರೀತಿ, ವಿಶ್ವಾಸ, ನಂಬಿಕೆ, ಸ್ನೇಹ, ಸಂಬಂಧದ ಮೇಲೆ ನಿಂತಿದೆ. ಪ್ರತಿ ಸಂಬಂಧದಲ್ಲೂ ಕೂಡ ನಂಬಿಕೆ, ಬಾಂಧವ್ಯ ಅನ್ನೋದಿರುತ್ತೆ. ಅದರಲ್ಲೂ ಗಂಡ ಹೆಂಡತಿರ ಸಂಬಂಧ ಅಂದ್ರೆ ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಈ ಸಂಬಂಧ ಗಟ್ಟಿಯಾಗಿರ್ಬೇಕು, ಜೀವಂತವಾಗಿರ್ಬೇಕು ಅಂತ ಹೇಳಿದ್ರೆ, ಒಂದು ಕುಟುಂಬ ಇಲ್ಲಿ ನೆಮ್ಮದಿಯಾಗಿರ್ಬೇಕು ಅಂದ್ರೆ ಬೇಕಾಗಿರೋದು ನಂಬಿಕೆ, ಜೊತೆಗೊಂದಷ್ಟು ಪ್ರೀತಿ. ಆದ್ರೆ ಆ ಪ್ರೀತಿ, ವಿಶ್ವಾಸಕ್ಕೆ, ನಂಬಿಕೆಗೆ ದ್ರೋಹ ಆದ್ರೆ ಅದರಿಂದ ಆಗುವ ಎಡವಟ್ಟು ಮತ್ತು ಪರಿಸ್ಥಿತಿಯನ್ನ ಯಾರು ಕೂಡ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಕೂಡ ನಾವು ಯಾರನ್ನ ಪ್ರೀತಿಯಿಂದ, ನಂಬಿಕೆಯಿಂದ ಕಟ್ಕೊಂಡು ನಮ್ಮ ಬಾಳ ಸಂಗಾತಿ ಅಂತ ಜೊತೆಯಾಗಿ ಬಾಳ್ತೀವಿ ಅಂತ ಬಂದಿರ್ತೀವಲ್ಲ, ಆ ಸಂಗಾತಿನೇ ಕೈಕೊಟ್ಟು ನಮ್ಮನ್ನ ಮುಗಿಸೋದಕ್ಕೆ ಪ್ರಯತ್ನ ಪಟ್ಲು ಅಂತ ಅನ್ಕೊಳ್ಳಿ, ಅದರಿಂದ ಎಷ್ಟು ನೋವಾಗತ್ತಲ್ವಾ. ಇದೇ ಪರಿಸ್ಥಿತಿ ಇವತ್ತು ಹಾಸನದಲ್ಲಿ ನಡೆದಿದೆ. ಹಾಸನ ಜಿಲ್ಲೆಯಲ್ಲಿ ನಡೆದಿರೋ ಈ ಒಂದು ಸಂಬಂಧ, ಈ ಒಂದು ಪ್ರೇಮ ಪ್ರಸಂಗ ಅಂದ್ರೆ ಮದುವೆಯಾದಂತ ಒಂದು ಹೆಂಗಸು ಮತ್ತೊಂದು ಗಂಡಸಿನ ಜೊತೆಗೆ ಸಂಪರ್ಕ ಹೊಂದೋದಕ್ಕೋಸ್ಕರ ತನ್ನ ಗಂಡನನ್ನ, ತನ್ನ ಗಂಡನ ಕುಟುಂಬವನ್ನೇ ಮುಗಿಸೋದಕ್ಕೆ ಹೊರಟಂತಹ ಈ ಕಥೆ ಕೇಳಿದ್ರೆ ನಿಮ್ಗೆ ಶಾಕ್ ಆಗತ್ತೆ. ನಾವು ಯಾರ ನಂಬಬೇಕು, ಯಾಕೆ ಇಷ್ಟೊಂದು ಸಮಾಜ ಹಾಳಾಗ್ತಾ ಇದೆ, ಅಥವಾ ಪ್ರೀತಿ ವಿಶ್ವಾಸಕ್ಕೆ ನಂಬಿಕೆಗೆ ಬೆಲೆನೇ ಇಲ್ವಾ, ಈ ರೀತಿ ಪ್ರಶ್ನೆಗಳು ಬರುತ್ತೆ. ಹಾಗಾದ್ರೆ ಇಲ್ಲಿ ಆಗಿರೋದೇನು, ನಾನ್ ನಿಮ್ಗೆ ಪಿನ್ ಟು ಪಿನ್ ಹೇಳ್ತೀನಿ. ಸ್ನೇಹಿತರೆ, ಬೇಲೂರು ಸಮೀಪದ ಕೆರಳೂರು ಗ್ರಾಮದ ರಾಜೇಂದ್ರ ಮತ್ತು ಚೈತ್ರ, ನೀವೇನು ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಿ, ಇವರು ದಂಪತಿಗಳು. ಸಾರಿ, ಗಜೇಂದ್ರ ಮತ್ತು ಚೈತ್ರ ಇವರು ಮದುವೆಯಾಗಿ ಸುಮಾರು 10 ವರ್ಷ ಆಗಿತ್ತು. ಇಬ್ಬರಿಗೂ ಈ ದಂಪತಿಗೆ ಬಹಳ ಮುದ್ದಾದ ಇಬ್ರು ಮಕ್ಕಳಿದ್ದಾರೆ. ಬಹಳ ಚೆನ್ನಾಗಿತ್ತು ಸಂಸಾರ. ಆದ್ರೆ ಯಾಕೋ ಚೈತ್ರನಿಗೆ ಸ್ವಲ್ಪ ತಲೆ ತಿರುಗ್ತು ಅನ್ಸುತ್ತೆ. ಪರಸಂಗ ಇಲ್ಲಿ ಕನೆಕ್ಟ್ ಆಗಿದೆ. ಪಕ್ಕದ ಮನೆ ಇದ್ದಂತ ಹುಡುಗನ ಜೊತೆಗೆ ಒಂದು ಸಂಬಂಧ ಬೆಳೀತು. ಆದ್ರೆ ಈ ವಿಚಾರ ಗಂಡನಿಗೆ ಗೊತ್ತಾಗ್ತಿದ್ದ ಹಾಗೆ ರಾಜಿ ಪಂಚಾಯತ್ಗೆಯನ್ನ ಮಾಡಿದ್ರು. ಅಂದ್ರೆ ನಾನು ಹೇಳ್ತಾ ಇರೋದು ಇದು ಕೆಲವು ವರ್ಷಗಳ ಹಿಂದೆ. ಇಲ್ಲಿ ಎರಡು ವಿಚಾರ ನಡೆದಿದೆ. ಚೈತ್ರನಿಗೆ ಎರಡು ಸಂಬಂಧ ಇತ್ತು. ನಾನು ಹೇಳ್ತಾ ಇರೋದು ಮೊದಲನೇ ಸಂಬಂಧದ ಬಗ್ಗೆ. ತಕ್ಷಣ ಈ ಚೈತ್ರ ಪದೇ ಪದೇ ಫೋನಲ್ಲಿ ಮಾತಾಡೋದು ಅಥವಾ ವ್ಯವಹಾರದಲ್ಲಿ ಅಥವಾ ವ್ಯಕ್ತಿತ್ವವಾಗಿ ಭಾವನೆಗಳು ವ್ಯಕ್ತಪಡಿಸುವಂಥದ್ದು ಮತ್ತು ಅವರ ಒಂದು ಆಕ್ಟಿವಿಟಿ ನೋಡುವಾಗ ನಮ್ಗೆ ಸಹಜವಾಗಿ ಗೊತ್ತಾಗತ್ತೆ. ಆ ರೀತಿ ಚೈತ್ರಲ್ಲಾಗಿದ್ದಂಥ ಬದಲಾವಣೆಯನ್ನ ಗಂಡ ಗಜೇಂದ್ರ ಗಮನಿಸಿದ್ರು. ತಕ್ಷಣ ಆಕೆಯ ಮೊಬೈಲು ಮತ್ತೆ ಎಲ್ಲಾ ವಿಚಾರವನ್ನ ವಿವರವಾಗಿ ಪರಿಶೀಲನೆ ಮಾಡಿದಾಗ ಅಲ್ಲಿ ಗೊತ್ತಾಗಿದ್ದು ಆಕೆಗೆ ಒಂದು ಸಂಬಂಧ ಇತ್ತು, ಬೇರೆ ಹುಡುಗನಿಗಾಗಿ ಈಕೆ ಪರಿತಪಿಸ್ತಾ ಇದ್ಲು, ಪಕ್ಕದ ಮನೆಯ ಹುಡುಗನ ಜೊತೆಗೆ ಒಂದು ಸಂಬಂಧ ಇತ್ತು ಅಂತೇಳಿ. ಈ ವಿಚಾರ ಗೊತ್ತಾದಾಗ ಆ ಬುದ್ಧಿಮಾತು ಹೇಳಿದ್ರು, ಬಿಡಿಸಿದ್ರು, ಎಲ್ಲ ಆಯ್ತು. ಕೊನೆಗೆ ನಾನಿನ್ನ ಯಾವ ತಪ್ಪನ್ನು ಮಾಡೋದಿಲ್ಲ ಅಂತ ಚೈತ್ರ ಹೇಳಿದ್ಲು. ಅಲ್ಲಿಗೆ ಎಲ್ಲವೂ ಕೂಡ ಸರಿಯಾಗಿತ್ತು ಅಂತೇಳಿ ಅನ್ಕೊಂಡಿರುವಾಗ ಮತ್ತೊಂದು ಎಡವಟ್ಟು ಇಲ್ಲಿ ಆಗಿದೆ. ಅಂದ್ರೆ ಚೈತ್ರನ್ಗೆ ಮತ್ತೊಂದು ಹುಡುಗನ ಮೇಲೆ ಪ್ರೀತಿ ಬಂದಿದೆ, ಪಕ್ಕದ ಮನೆಯ ಒಬ್ಬ ಶಿವು ಅನ್ನೋ ಹುಡುಗನ ಮೇಲೆ ಪ್ರೀತಿಯಾಗಿದೆ. ಆದ್ರೆ ಈ ಸಂಬಂಧಕ್ಕೆ, ಈ ಅಕ್ರಮ ಸಂಬಂಧಕ್ಕೆ ಮನೆಯವರು ಮತ್ತು ಗಂಡ ಅಡ್ಡಿ ಆಗ್ತಾರೆ ಅನ್ನೋ ಕಾರಣಕ್ಕೆ ಅವರನ್ನ ಮುಗಿಸೋದಕ್ಕೆ ಒಂದು ಸ್ಕೆಚ್ ಹಾಕಿದ್ರು.
ಸ್ನೇಹಿತರೆ, ಚೈತ್ರಳ ಈ ಕ್ರಿಮಿನಲ್ ಬುದ್ಧಿಯನ್ನ ನೋಡಿದ್ರೆ ನಾವು ತಿನ್ನೋ ಆಹಾರ, ನಮ್ಗೆ ಯಾರು ಫುಡ್ ಕೊಡ್ತಾರೆ, ಊಟ ಮಾಡಿ ಬಡಿಸ್ತಾರೋ ಪ್ರೀತಿ ಅಂತ ಅದರಲ್ಲಿ ವಿಷ ಇರುತ್ತೆ ಅಂತ ನಮ್ಗೆ ಖಂಡಿತ ಗೊತ್ತಾಗಲ್ಲ. ಅದೇ ರೀತಿ ಗಜೇಂದ್ರ ಅವ್ರಿಗೂ ತನಗೆ ಚೈತ್ರ ವಿಷ ಹಾಕ್ತಾ ಇದ್ದಾಳೆ, ಸ್ಲೋ ಪಾಯ್ಸನ್ ಅನ್ನ ಕೊಡ್ತಾ ಇದ್ದಾಳೆ, ನನ್ನನ್ನ ನನ್ನ ಕುಟುಂಬವನ್ನ ಮುಗಿಸೋದಕ್ಕೆ ಸ್ಕೆಚ್ ಹಾಕಿದ್ದಾಳೆ ಅಂತ ಗೊತ್ತಾಗ್ಲಿಲ್ಲ. ಯಾವ ರೀತಿ ಈಕೆ ಮಾಯಾಂಗನೆ ಸ್ಕೆಚ್ ಹಾಕಿದ್ದು ಅಂತ ಹೇಳಿದ್ರೆ, ಪ್ರತಿದಿನ ಒಂದು ಮಾತ್ರೆಯನ್ನ ಕುಟ್ಟಿ ಪುಡಿ ಮಾಡಿ ಗಜೇಂದ್ರಗೆ ಕೊಡ್ತಾ ಇದ್ಲು. ಅದು ಹಾಲು ರೂಪದಲ್ಲೋ ಹಾರ್ಲಿಕ್ಸ್ ರೂಪದಲ್ಲೋ ಮತ್ತು ಬೇಡ ಅಂತ ಹೇಳಿದ್ರು ಬಲವಂತ ಮಾಡಿ ಕಾಫಿಯನ್ನ ಕುಡಿಸ್ತಾ ಇದ್ಲು, ಕಾಫಿಯಲ್ಲಿ ಮಿಕ್ಸ್ ಮಾಡಿ. ಇದು ಗೊತ್ತಾಗ್ತಾ ಇರ್ಲಿಲ್ಲ. ಆದ್ರೆ ಯಾವಾಗ ಈ ಮಾತ್ರೆ ಶರೀರಕ್ಕೆ ಸೇರೋದಕ್ಕೆ ಶುರುವಾಯ್ತೋ ಗಜೇಂದ್ರ ಅವರಿಗೆ ತಮ್ಮ ದೇಹದಲ್ಲಿ ಕೆಲವು ಬದಲಾವಣೆಗಳಾಗೋದು ಕಾಣಿಸ್ಕೊಂಡಿತ್ತು. ಮುಖ ಊದೋದಕ್ಕೆ ಶುರುವಾಯ್ತು, ಕೈಕಾಲು ಸೆಳೆತ ಶುರುವಾಯ್ತು, ಸಿಕ್ಕಾಪಟ್ಟೆ ನಿದ್ದೆ ಬರೋದಕ್ಕೆ ಶುರುವಾಯ್ತು. ಯಾಕೆಂದ್ರೆ ಇವರು ರೈತ ಕುಟುಂಬದ ಹಿನ್ನೆಲೆ ಇದ್ದವರು, ಬೆಳಗಿನ ಜಾವ ಬೇಗ ಎದ್ದ ಅಭ್ಯಾಸ ಇರತ್ತೆ, ಹಾಲು ಕರೆಯೋದು ಮತ್ತಿತರ ಚಟುವಟಿಕೆಗಳನ್ನ ಮಾಡ್ತಾ ಇರ್ತಾರೆ. ಆದ್ರೆ 7 ಗಂಟೆ ಆದ್ರೂ ಕೂಡ ಏಳೋದಕ್ಕೆ ಮನ್ಸಾಗ್ತಿರ್ಲಿಲ್ಲ. ಜೊತೆಗೆ ಮಕ್ಕಳು ಕೂಡ ಬಹಳ ಆಕ್ಟಿವ್ ಆಗಿರ್ತಿದ್ರು, ಮಕ್ಕಳು ಕೂಡ ಬೇಗನೆ ಏಳೋ ಅಭ್ಯಾಸ ಇತ್ತು. ಆದ್ರೆ ಇತ್ತೀಚೆಗೆ ಯಾಕೋ ನಮ್ಗೆ ಆಲಸ್ಯ ಬರ್ತಾ ಇದೆ ಅಂತೇಳಿ ಅನಿಸ್ತಾ ಇತ್ತು. ಆದ್ರೆ ಸ್ವಲ್ಪ ಆ ಹೃದಯದ ಸಂಬಂಧ ಕಾಯಿಲೆ ಇದ್ದಿದ್ರಿಂದ ಗಜೇಂದ್ರ ಅವರಿಗೆ ತನಗೇನೋ ಇದ್ರ ಸಂಬಂಧ ಇರ್ಬೋದು ಅಂತ ಅನ್ಕೊಂಡಿದ್ರು. ಆದ್ರೆ ಒಂದು ದಿನ ಇವರ ಮಕ್ಕಳು ಒಂದು ವಿಷಯ ಬಾಯ್ಬಿಟ್ರು, ಅಪ್ಪ ದಿನ ಅಮ್ಮ ಏನೋ ಒಂದು ಮಾತ್ರೆನ ಪುಡಿ ಮಾಡ್ತಾರೆ, ಅದನ್ನ ಕಾಫಿಯಲ್ಲಿ ಹಾಕ್ತಾರೆ, ಅದನ್ನ ನಿನಗೆ ಕೊಡ್ತಾರೆ, ಮತ್ತ ಆ ಮಾತ್ರೆ ಬ್ಯಾಗಲ್ಲಿ ಇದೆ ಅಂತ. ಗಜೇಂದ್ರಗೆ ಸ್ವಲ್ಪ ಡೌಟ್ ಬರುತ್ತೆ, ಹಿಂದಿನ ಈಕೆ ಎಲ್ಲಾ ಕಿರಾತಕ ಬುದ್ಧಿಗಳು ಗೊತ್ತಿತ್ತು. ಹೀಗಾಗಿ ಆಕೆಯ ಬ್ಯಾಗ್ ಅನ್ನ ಚೆಕ್ ಮಾಡ್ತಾರೆ. ಮಾಡುವಾಗ ಗಜೇಂದ್ರಗೆ ಸಿಡ್ಲು ಹೊಡೆದ ರೀತಿಯಲ್ಲಿ ಆಗತ್ತೆ. ಆ ಮಾತ್ರೆ ಅಂದ್ರೆ ಏನು ಕೊಡ್ತಾ ಇದ್ಲ ಆ ಮಾತ್ರೆ ಆಕೆ ಬ್ಯಾಗ್ ನಲ್ಲಿತ್ತು, ಒಂದು ಕೀಪ್ಯಾಡ್ ಮೊಬೈಲ್ ಇತ್ತು. ವಿಷಯ ಏನಂತ ಹೇಳಿದ್ರೆ, ಪಕ್ಕದ ಮನೆ ಹುಡುಗ ಶಿವು ಜೊತೆಗೆ ಆಕೆಗೆ ಸಂಬಂಧ ಇತ್ತು. ಗಂಡನನ್ನ ಮುಗಿಸೋದಕ್ಕೆ ಈ ಮಾತ್ರೆಯನ್ನ ನೀವು ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ರಲ್ಲ, ಈ ಮಾತ್ರೆಯನ್ನ ಆಕೆ ಯೂಸ್ ಮಾಡ್ತಾ ಇದ್ಲು. ಸ್ನೇಹಿತರೆ, ಈ ಮಾತ್ರೆ ಬಗ್ಗೆ ನಾನೊಂದು ಡೀಟೇಲ್ ನಿಮ್ಗೆ ಗೂಗಲ್ ಅಲ್ಲಿ ತೆಗೆದು ಹೇಳ್ತಾ ಇದ್ದೀನಿ. ಈ ಮಾತ್ರೆಯನ್ನ ತೀವ್ರ ಡಿಪ್ರೆಷನ್ ಅಲ್ಲಿ ಯಾರು ಇರ್ತಾರೋ ಅವರಿಗೆ ಇದನ್ನ ಕೊಡ್ತಾರೆ. ತೀವ್ರ ಡಿಪ್ರೆಷನ್ ಇದ್ದಂತಹ ವ್ಯಕ್ತಿಗಳಿಗೆ ಇದನ್ನ ಕೊಟ್ಟು ಆಕೆ ಅವರ ಮೆದುಳು ಏನಿದೆ ಅದು ರಿಲ್ಯಾಕ್ಸ್ ಆಗೋದಕ್ಕೆ ಮಾಡ್ತಾರೆ. ಆದ್ರೆ ಆರೋಗ್ಯವಂತರಿಗೆ ಕೊಟ್ಟಾಗ ಇದು ವ್ಯತಿರಿಕ್ತವಾಗಿ ಪರಿಣಾಮ ಬೀರುತ್ತೆ. ಆಲಸ್ಯ ಬರುತ್ತೆ, ಜೋಶ್ ಇರೋದಿಲ್ಲ, ಎದಳ್ಲಿಕ್ಕಾಗೋದಿಲ್ಲ, ದೈನಂದಿನ ಕೆಲಸ ಮಾಡೋಕ್ಕಾಗೋದಿಲ್ಲ. ಇದೇ ರೀತಿ ಪರಿಸ್ಥಿತಿ ಇವರಿಗಿತ್ತು. ಸೊ ಯಾವಾಗ ಈ ವಿಚಾರ ಗೊತ್ತಾಯ್ತೋ ಮಕ್ಕಳಿಂದಾಗಿ, ಈ ಮಕ್ಕಳು ಬಂದು ಅಮ್ಮ ಅಪ್ಪನಿಗೆ ಹೇಳಿದ್ರು, ಮಗ ಅಮ್ಮ ಈ ರೀತಿ ಮಾತ್ರೆಯನ್ನ ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ ಅಂತ. ತಕ್ಷಣ ಆ ಮಾತ್ರೆ ತಗೊಂಡು ಒಬ್ಬ ಗೊತ್ತಿರೋ ಡಾಕ್ಟರ್ ಹತ್ರ ಹೋದಾಗ ಗಜೇಂದ್ರ ಅವರಿಗೆ ಎಲ್ಲಾ ವಿಚಾರಗಳು ಕೂಡ ಬೆಳಕಿಗೆ ಬರುತ್ತೆ. ನನ್ನನ್ನು ಕೊಲ್ಲೋದಕ್ಕೋಸ್ಕರನೇ ಈ ರೀತಿ ಸ್ಕೆಚ್ ಹಾಕಿದ್ಲು, ಇದೇ ರೀತಿ ಪ್ರಯತ್ನ ಮಾಡಿದ್ಲು ಅನ್ನೋದು ಗೊತ್ತಾಗತ್ತೆ. ತಕ್ಷಣ ಅವರು ಬಂದು ಆಕೆಯ ವಿಷಯ ಎಲ್ಲ ಕೇಳುವಾಗ ವಿಷಯ ಗೊತ್ತಾಗತ್ತೆ. ಇದಕ್ಕೂ ಮೊದಲು ಗಜೇಂದ್ರ ಮತ್ತು ಚೈತ್ರಗೆ ಏನು ವಿಷಯ ಏನಿತ್ತು ಅಂದ್ರೆ, ಜೈಲಿಗೂ ಕೂಡ ಕಳಿಸಿದ್ದು ಇದೇ ವಿಚಾರಕ್ಕೆ. ಈ ಅಕ್ರಮ ಸಂಬಂಧನ ಪ್ರಶ್ನೆ ಮಾಡಿದಂತ ಗಜೇಂದ್ರ ಅವರನ್ನ ಚೈತ್ರ ಜೈಲಿಗೂ ಕಳಿಸಿದ್ದು. ಹೀಗಾಗಿ ಆಕೆ ಮಕ್ಕಳನ್ನ ಹೆದರಿಸಿದ್ಲಂತೆ, ಅಪ್ಪನಿಗೆ ಹುಷಾರಿಲ್ಲ, ಇದು ಮಾತ್ರೆ, ಬಟ್ ನಾನು ಮಾತ್ರೆ ಕೊಟ್ಟಿದ್ದೀನಿ ಅಂತ ನೀನು ಹೇಳಿದ್ರೆ ಅಪ್ಪ ಮತ್ತೆ ಜೈಲಿಗೆ ಹೋಗ್ತಾರೆ ಅಂತ ಹೆದರಿಸಿದ್ಲು. ಹಾಗಾಗಿ ಪಾಪ ಆ ಮಕ್ಕಳು ಸ್ವಲ್ಪ ದಿನ ಹೇಳಿರ್ಲಿಲ್ಲ. ಆದ್ರೆ ವಿಚಾರ ಬೆಳಕಿಗೆ ಬರ್ತಿದ್ದಾಗೆ ಗಜೇಂದ್ರ ಇನ್ನೂ ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ. ಈ ಮೂಲಕ ಕೊಲೆ ಯತ್ನದ ಆರೋಪ ಹೊತ್ಕೊಂಡು ಚೈತ್ರ ಈಗ ಜೈಲು ಪಾಲಾಗಿದ್ದಾರೆ. ಸ್ನೇಹಿತರೆ, ಇದ್ರಿಗೆ ಗೊತ್ತಾಗತ್ತೆ ನಾವು ನಮ್ಮ ಪ್ರೀತಿ ಸಂಬಂಧದಲ್ಲಿ ಯಾವ ರೀತಿ ನಂಬಿಕೆ ಇಡಬೇಕು ಗೊತ್ತಿಲ್ಲ. ಕಟ್ಕೊಂಡಂತ ಹೆಂಡ್ತಿನೇ ಈ ತರ ದ್ರೋಹ ಮಾಡ್ತಾರೆ ಅಂದ್ರೆ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಏನೋ ಗೊತ್ತಿಲ್ಲ. ಸದ್ಯ ಚೈತ್ರ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ನಾಪತ್ತೆ ಆಗಿರುವಂತ ಶಿವ್ಗೆ ಹುಡುಕ್ತಾ ಇದ್ದಾರೆ. ಆದ್ರೆ ಇಬ್ರು ಮಕ್ಕಳು ಮತ್ತು ತಂದೆ ಗಜೇಂದ್ರ ಸಾವಿನ ದವಡೆಯಿಂದ ಪಾರಾದ್ರೂ ಕೂಡ ಈ ರೀತಿಯ ದುರಂತ ತಮ್ಮ ಕುಟುಂಬ ಕಂಡಿರೋದಕ್ಕೆ ಕಣ್ಣೀರ್ ಹಾಕ್ತಾ ಇದ್ದಾರೆ. ಹಾಗೆ ಗಜೇಂದ್ರ ಅವರ ತಂದೆ ಕೂಡ ಮಾತಾಡಿದ್ದಾರೆ. ಬನ್ನಿ, ಏನ್ ಹೇಳಿದಾರೆ ಕೇಳೋಣ.
ನಾವು ನಮ್ಮ ಮಗಳು ಅಂತ ತಿಳ್ಕೊಂಡು ಮನೆಗೆ ಇಟ್ಕೊಂಡಿದ್ವು. ಆ ನಮ್ಮ ಸೊಸೆ ನನಗೆ ಇನ್ನೊಬ್ಬನ ಜೊತೆಯ ಸಂಬಂಧವನ್ನು ಇಟ್ಕೊಂಡು ನಮಗೆ ಗೊತ್ತಿಲ್ಲದಂತೆ ಯಾಮಾರಿಸಿ ನಮಗೆ ಮೋಸಗೊಳಿಸಿ ಇನ್ನೊಬ್ಬನ ಜೊತೆಯಲ್ಲಿ ಸಂಪರ್ಕ ಇಟ್ಕೊಂಡು ಆಟ ಆಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ಲು. ಅದು ಯಾವ ರೀತೀಲಿ ಅಂತಂದರೆ ನಮ್ಮನ್ನು ಗಂಡಸರನ್ನ ಒಂದು ರೀತಿಯಲ್ಲಿ ಈ ಮದ್ಯ ಹಾಕೋ ಅವರು ಆ ವ್ಯಕ್ತಿ ಇಂದ ಅವನನ್ನು ಹೊಂದಾಣಿಕೆ ಇಟ್ಕೊಂಡು ನಮಗೆ ಸ್ನೇಹತ್ವ ಬೆಳೆಸ್ದಂಗೆ ಮಾಡ್ಕೊಂಡು ಕರ್ಕೊಂಡೋಗಿ ಹೆಂಡ ಕುಡಿಸಿ ನಿದ್ದೆ ಬರುವಂಥ ಮಾತ್ರೆ ಹಾಕಿ ಇವರು ಚಕಂದ ಆಡೋಂಥ ಪರಿಸ್ಥಿತಿನ ಮಾಡ್ತಾಯಿದ್ರು. ಇದು ನನಗೆ ಹೌದು, ಅದನ್ನು ಈಗ ಇತ್ತೀಚಿನ ದಿವಸಗಳಲ್ಲಿ ನಮಗೆ ಅರಿವಾಗಿರ್ತಕ್ಕಂಥದ್ದು.
ನಿಮ್ಮನ್ನು ಸಾಯಿಸೋ ಪ್ಲಾನ್ ಮಾಡಿದ್ರಾ?
ಸಿಕ್ಕಾಪಟ್ಟೆ ನಮಗೆ ತಲೆ ಸುತ್ತು, ತಲೆಭಾರ ಬರೋದು, ಮರುವು ಜಾಸ್ತಿ ಆಗೋದು, ಈ ಟೈಪ್ ಮಾಡಿಬಿಟ್ಟು ನಮ್ಗೆ ಎಂಥದ್ದೋ ಮಾತ್ರೆ ಹಾಕ್ತಾಯಿದ್ರು ಅಂತನ್ನೋದು. ಆಮೇಲೆ ನಮಗೆ ಅವ್ರ ಹತ್ರ ಒಂದು ಪ್ಯಾಕೆಟ್ನಲ್ಲಿ ನಮಗೆ ಪುಡಿನೂ ಸಿಕ್ತು, ಒಂದು ಕರಿ ಪುಡಿ.
ಮಾತ್ರ
ಅಲ್ಲ, ಇಂಥ ಸೊಸೆಗೆ ಏನಾಗಬೇಕು ಅಂತ ಬಯಸ್ತೀರಾ?
ಅಯ್ಯೋ, ಮೊದಲಂತ ಬಿಸಾಕಬೇಕು ಅಂತ ದರಿದ್ರಗಳು. ಒಂದೊಂದು ಫ್ಯಾಮಿಲಿಗೆ ಮುಂಡ ಮೋಚು ಅಂತವು ಇಟ್ಕೊಂಡು ಏನು ಮಾಡ್ಕೋಬೇಕು ನಾವು?
ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ 5 ಜನ ಸತ್ತು.
ಎಲ್ಲ ಹೋಗ್ತಿದ್ವಿ ಸರ್. ಇನ್ನು ಸ್ವಲ್ಪ ದಿವಸ ಒಂದು ವಾರ ಇದ್ದಿದ್ದರೆ ನಾವೆಲ್ಲರೂ ಪೂರ್ಣವಾಗಿ ಆಗೋದು, ಹೆಚ್ಚು ಕಮ್ಮಿ ಆಗೋದು. ಅಷ್ಟರಲ್ಲಿ ಏನೋ ಭಗವಂತ ಒಂದು
ಈಗ ಜೈಲಲ್ಲಿ ಇರ್ಬೇಕಾ, ಜೈಲಿಂದ ಬರ್ಬೇಕಾ?
ಜೈಲೇ ಆಗಬೇಕು ಅಲ್ಲ, ಸರಿಯಾದ ಬುದ್ಧಿ ಕಲಿಸ್ಬೇಕು ಅಂಥದ್ದು ನಮ್ಮ ಸರ್ಕಾರ ಮಾಡಬೇಕದ್ದು.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಉಮೇಶ್ ಅಂತ ಹೇಳಿ.